ಇರೋಣ ಇರೋಣ ಇರೋಣ, ಮಾತಾಡ್ಬಿಡ್ತೀನಿ. ನೀವಿಂದ ಮನೆ ಮೇಲೆ ನಿಮ್ಮನ್ನ ಹೇಳಕ್ ಹೋಗ್ಬಿಟ್ಟಾರ ಅವರು. ಇವ್ರು ನೋಡಿದ್ರೆ ಸರಿಲ್ಲ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ಇಲ್ಲಿ ಬಂದು. ಏನಪ್ಪ ಈ ಎನರ್ಜಿ. ನಾನೇನ್ ಅನ್ಕ ಮಾತಾಡ್ತೀನಿ, ಇರೋಣ ಇರೋಣ, ಮಾತಾಡ್ತೀನಿ, ಮಾತಾಡ್ಬಿಡ್ತೀನಿ. ನೀವು ಮಾತಾಡಿಕ ಬಿಡುದ ನಂಗೆ ಕಾಣಿಸುತ್ತೆ ಕಣ. ಅಲ್ಲ ಅಲ್ಲ, ಅದೇ ಈಗ Doddaballapura ಜನ ಏನೇ ಮಾಡಿದ್ರು ದೊಡ್ಡದಾಗೆ ಇರ್ತಾರೆ ಅಂದ್ರೆ ಇದೇ ಕಾರಣ. Doddaballapura ಹೆಸರೇ ಹೇಳುವಂಗೆ ನಿಮ್ಮ ಮನ್ಸೆಲ್ಲ ದೊಡ್ಡ ಮನ್ಸು, Doddaballapura ದವ್ರ ಮನ್ಸು. ಸಖತ್ ಖುಷಿ ಆಯ್ತು ಇಲ್ಲಿಗೆ ಬಂದು. ಹಂಗು ಏನ್ ಮೇಡಮ್, ಏನೋ ಮೇಡಮ್ ಹೇಳ್ತವ್ರ, ಏನ್ ಮೇಡಮ್? ನೀವೇ ಕೂತ್ಕೊಳ್ಳೋಕೆಲ್ಲ ಕೂತ್ಕೊಂಡಿಲ್ಲ, ನಾನೇನ್ರ ಕೂತ್ಕೊಂಡಾರ ಹೇಳಿ ಮತ್ತೆ ನೀವು ಕೂರ್ಸ್ಬಿಡಿ ನೋಡ್ತೀನಿ. ಆಗಲ್ಲ. ನನ್ ಅಣ್ಣ, ನನಗೆ ಇನ್ಯಾವ್ದು ಬೇಜಾರಾಗಿಲ್ಲ ಕಾರಣ. ಕೈ ಕೊಡ್ತಿದೆ, ಎಳಿತಿದೆ, ಓಕೆ, ಈ ಪ್ಯಾಂಟ್ ಎಳಿತಾ ಇದೀನಿ ಇಲ್ಲಿ ಬಂದ. ನಿಜ ಇದು ಸೀರಿಯಸ್ ಅಂತ ಹೇಳಿದಾಗ ನನಗೂ ಫಸ್ಟ್ ಈ ಭಯ ಐತಿ, ಇದ್ಯಾಕೆ ಸೀರಿಯಸ್ ಅಂತ ಎಣ್ಣೆ ಹಾಕೋದು ಸೀರೆ ನನ್ನೇ ಕರಿತೇ ಸರ್ ಅಲ್ಲಿಗೆ ಸೀರಿಯಸ್ ಅಂತ ಅಣ್ಣ.
ಹೆಣ್ಣಕ್ಲೆ ಬಂದು ನೋಡ್ಲಿ.
ಏನ್ ನಾನ್ ಸೀರೆ ಹಾಕೋದು ಎಣ್ಣೆ ಬಂದು ನೋಡ್ಬೇಕಾ? ಎಲ್ಲ ಎಲ್ಲ ಬರೋರು ನಾನು ಒಬ್ಬನೇ ಕರೆದಿರೋದು ಧೀರಜ್ ಜನ, ಅದಕ್ಕೆ ನಾನು ಒಬ್ಬನೇ ಬಂದೆ. ಅವು ಎಲ್ರು ಕರೆದಿದ್ರು, ಎಲ್ರು ಬರ್ತಿದ್ರೇನು? ಆ ಓ ಇಲ್ಲೂ ಅವರಲ್ಲ. ಆವಾಗ್ಲೇ ಅಲ್ಲಿದ್ದ ಇಲ್ಲಿ ಬಂದ್ ನಿಂತ್ಕರಿ ಅಂದ್ರೆ ಇಲ್ಲಿ ಬಂದ್ ನಿಂತ್ಕರಿ. ನಿಜಲ್ಲೂ Doddaballapura ಕ್ಕೆ ಬಂದು ಸಖತ್ ಖುಷಿ ಆಯ್ತು. ಇಷ್ಟು ಪ್ರೀತಿ, ಇಷ್ಟು ಅಭಿಮಾನ ನಾನು ಯಾವತ್ತೂ ಮರೀದಿಲ್ಲ. ಸಾಯೋವರೆಗೂ ನಿಮ್ಗೆ ಚಿರಋಣಿಯಾಗಿರ್ತೀನಿ. ಏನಣ್ಣ ಡೈಲಾಗ? ಅದೇ ಡೈಲಾಗ್ ಎಲ್ಲಾ ಕಡೆ ಹೇಳಿ ಹೇಳಿ ನಿಮ್ಗೂ ಅದು ಬಾಯಿ ಪಾಠ ಆಗ್ಬಿಟ್ಟದೆ ಅನ್ಸುತ್ತೆ. ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇಟ್ಕೊಂಡು ಕಟಾಯಿಸ್ಬಾರ್ದು. ನಾನು ಹೌದೌದು, ನಾನು ಡಿ ಬಾಸ್ ಅಭಿಮಾನಿನೇ ಕಣ್ಣಿರಣ. ಆಯ್ತು, ಸಖತ್ ಖುಷಿ ಆಯ್ತು ಧೀರಜನ. ನಾನು ಮಿಸ್ ಮಾಡ್ಕೊಬಿಡ್ತಿದ್ದೆ ಇಷ್ಟು ಜನರನ್ನೆಲ್ಲ ನೋಡೋದ. ನೀವು ಏನಾರು ಕರೆದು ನಾನು ಏನಾರು ಬಂದಿಲ್ಲ ಅಂದ್ರೆ ಬರೋಕ್ಕಾಗಿಲ್ಲ ಅಂದಿದ್ರೆ ಇಲ್ಲಿಗೆ ಬರೋಕೆ ನೀವು ಒಂದು ಮುಖ್ಯ ಕಾರಣ ಆದ್ರೆ thanks ಅಣ್ಣ. ಇಷ್ಟು ದೊಡ್ಡದಾಗಿ ನಾನು ಸೀರೆ ಸಂತೆ ನಡಿಕೆ ಏನೋ ಸಂತೆ ಹೆಂಗಿರ್ತದೆ, ಸುಮಾರಾಗಿ ಸಿಂಪಲ್ ಆಗಿರ್ತದೆ ಅನ್ಕೊಂಡಿದ್ದೆ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾದದ್ದು ಸೀರೆ ನೇಕಾರರಿಗೆ ಅವ್ರಿಗೆ ಹೆಲ್ಪ್ ಆಗಲಿ ಸಹಾಯ ಆಗಲಿ ಅಂದ್ಬಿಟ್ಟು ನೀವು ಇಷ್ಟು ದೊಡ್ಡದಾಗಿ ಈ ತರ ಪ್ರೋಗ್ರಾಮ್ ಮಾಡಿರೋದು ಸಖತ್ ಖುಷಿ ಆಯ್ತಣ್ಣ. ನಾನು MLA sir ಅಂದ ತಕ್ಷಣ ಒಂದ್ 40, 45, 50 ವರ್ಷ ಏಜ್ ಆಗಿರ್ತದೆ. ಇವ್ರನ್ನೇ ಕೇಳಿದೆ, ಅಣ್ಣ MLA ಅವ್ರು ಯಾರ ಇಲ್ಲಿ ಅಂತ. ಆಮೇಲೆ ನಾನೇ ಅಂತ ಹೇಳಿದ್ರು. ಸಖತ್ ಖುಷಿ ಆಯ್ತು ಅಣ್ಣ. ಇಷ್ಟು ನಾವು ನೀವೆಲ್ಲ ಹೆಚ್ಚು ಕಮ್ಮಿ ಒಂದೇ ಏಜು. ಈ ಏಜ್ಗೆ ನೀವು MLA ಆಗಿ ಈ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೀರಾ, ತುಂಬಾ ಖುಷಿ ಆಯ್ತು ಸರ್. ಏನಣ್ಣ ಕೊಡೋಣ? ಬಾಣ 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 ಇರ್ಲಿ ಬಾಣ ಅತ್ಯ ಮ್ಯಾಕೆ ಬಾ. ಆಯ್ತು ಮ್ಯಾಕ್ ಬಾಪ, ಆಯ್ತು ಬರ್ಲಿ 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 ಬಾಣ, ಅವ್ರ ಒಬ್ರು ಬರ್ಲಿ ಬಿಡು, ಬರ್ಲಿ ಬಾಣ ಬಾಣ ಪರವಾಗಿಲ್ಲ ಕೋಣ. ಆಯ್ತಾಯ್ತು, ಇಲ್ಲ ಇಲ್ಲ ಮಾತಾಡ್ತೀನಿ, ಇಲ್ಲ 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 ಮಾತಾಡ್ತೀನಿ. ಸಖತ್ ಖುಷಿ ಆಯ್ತು Doddaballapura ಕ್ಕೆ ಬಂದಿದ್ದು. ಎಲ್ಲೋದ್ರು ಒಂದ್ ಡೈಲಾಗ್ ಹೇಳ್ತೀನಿ, Doddaballapura ದಲ್ಲೂ ಡೈಲಾಗ್ ಹೇಳ್ತೀನಿ. ಟಕರ ಟಕರ ಟಂಟೇಟು, Doddaballapura ಜನ ಯಾವತ್ತಿದ್ರು ಅಲ್ಟಿಮೇಟು. ಧನ್ಯವಾದಗಳು, ಎಲ್ರಿಗೂ ಒಳ್ಳೇದಾಗ್ಲಿ.
ತರ ಮಾಡಿರ್ಲಿಲ್ಲ ಅಂದ್ರೆ ಇನ್ನೂ ಅರ್ಧ ಗಂಟೆ ಇರೋರಲ್ಲಿದ್ರು. ನೀವೆಲ್ಲರೂ ಅಟ್ಯಾಕ್ ಮಾಡೋ ತರ ಬಂದ್ರೆ ನಾವೆಲ್ಲ ಅದಕ್ಕೆ ಕೇಳ್ಬೇಕು.
ಇಲ್ಲ ಇಲ್ಲ ಮೇಡಮ್, ಸುಳ್ಳು ಹೇಳ್ಬೇಡಿ. ಈ ಇಷ್ಟೊಂದು ಅವ್ರೇನು ಮಾಡ್ತಾ ಇಲ್ಲ ಪಾಪ. ಓ ಸೂಪರ್.
Gilli ವಿಶೇಷವಾಗಿ ನಮ್ಮ Doddaballapura ಸೀರೆ ಸಂತೆಯಲ್ಲಿ Gilli ಅವರಿಗಾಗಿ ವಿಶೇಷವಾಗಿ Doddaballapura ದ ನೇಕಾರರು ನೇಯ್ದಂತಹ ವಿಶೇಷ ಶಾಲು ಇದು. Doddaballapura ದವರೇ ನೇಯ್ದಿರುವ. ನಮ್ಮ ಹೆಣ್ಮಕ್ಳು ತುಂಬಾ ಜನ ಬಂದಿದ್ದಾರೆ. ಸೀರೆ ಉಟ್ರೆ ಹೆಣ್ಮಕ್ಳು ಇಷ್ಟನಾ ಅಥವಾ ವೆಸ್ಟರ್ನ್ ಡ್ರೆಸ್ ಅಲ್ಲಿ ಇಷ್ಟನಾ?
ನಾನು ಹಳ್ಳಿ ಗಾಡಲಿಂದ ಬಂದಿರೋದು, ನನಗ್ ಸೀರೆ ಉಟ್ರೆ ತುಂಬಾ ಇಷ್ಟ. ಈಗ ನೋಡಿ, ನೀವು ಸೀರೆ ಉಟ್ಕೊಂಡಿದ್ರೆ ಎಷ್ಟ್ ಚೆನ್ನಾಗ್ ಕಾಣ್ತಾ ಇದೀರಿ ನೀವು. ಇಲ್ಲೇ ಇಲ್ಲೇ ಇರ್ತೀನಿ ಕನ್ನಡ, ಇನ್ನೂ ಇಲ್ಲೇ ಇರ್ತೀನಿ ಕನ್ನಡ.